ಅನುಕೂಲ ಆಗಲಿ ಅಂತ ಹೇಳಿ ಒಂದು ಸ್ಟೇಟಸ್ ರಿಪೋರ್ಟ್ ಅಂದರೆ ಅವ್ರ ಮನೆಗೆ ಹೋಗಿ ಮಾಹಿತಿಗಳನ್ನು ಅಂತ ಹೇಳಿ ಸುಮಾರು ಒಂದು ನೂರ ಅರವತ್ತೈದು ಕೋಟಿ ರೂಪಾಯಿ ಬಜೆಟನ್ನು ಕೊಟ್ಟು ಸರ್ವೆ ಮಾಡಿಸಿದ್ದಾರೆ ಶಾಶ್ವತ ಹಿಂದುಳಿದ ಆಯೋಗ ಇದೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಶಾಶ್ವತ ಹಿಂದುಳಿದ ಆಯೋಗ ಇದೆ ಅದರ ಮುಖಾಂತರ ಅವ್ರ ಹಿಂದೆ ಕಾಂತರಾಜ್ ಅವರಿದ್ದಾಗ ಇದನ್ನು ಸರ್ವೆ ಮಾಡಿಸಿದರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಎರಡು ಸಾವಿರ ಹದಿನೆಂಟರಲ್ಲಿ ಕೊನೆಯ ದಿನಮಾನಗಳಲ್ಲಿ ಆ ವರದಿಯನ್ನು ಕೊಟ್ಟರು ಆದರೆ ಆ ವರದಿ ಸರ್ಕಾರಕ್ಕೆ ತಲುಪಲಿಲ್ಲ ಇದಕ್ಕೆ ತಾಂತ್ರಿಕ ಕಾರಣದಿಂದ ನಿಂತು ಹೋಯಿತು ಅದು ಅಲ್ಲೇ ಹಿಂದುಳಿದ ಆಯೋಗದಲ್ಲೇ ಉಳ್ಕೊಳ್ತಾರೆ ಯಾರು ಸೈನ್ ಮಾಡಲಿಲ್ಲ ಸೆಕ್ರೆಟ್ರಿಯನ್ನು ಕಾರಣಕ್ಕಾಗಿ ಮುಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು ಆದರು ಸಮ್ಮಿಶ್ರ ಸರ್ಕಾರ ಆಗಿ ಅವ್ರು ರಿಲೀಸ್ ಮಾಡಲಿಲ್ಲ ಮುಂದೆ ಬಿ ಜೆ ಪಿ ಕೂಡ ರಿಲೀಸ್ ಮಾಡಲಿಲ್ಲ ಬಿಜೆಪಿ ಸರ್ಕಾರ ಯಡಿಯೂರಪ್ಪ ಬೊಮ್ಮಾಯ್ರು ಈಗ ಮತ್ತೆ ಜನರ ಒಂದು ಆಶೀರ್ವಾದದಿಂದ ಜನರ ಇದರಿಂದ ಇವತ್ತು ನಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆಗ್ತಾ ಬಂತು ಜಯಪ್ರಕಾಶ್ ಹೆಗಡೆ ಅವರು ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದರು ಅವ್ರಿಗೆ ಅವರ ಅವಧಿಯನ್ನು ವಿಸ್ತರಣೆ ಮಾಡಿ ಈ ಜನಗಣತಿ ಇದು ಜಾತಿ ಜನಗಣತಿ ಅಲ್ಲ ಪ್ಲೀಸ್ ಡೋಂಟ್ ಕೋಟ್ ಇದೆ ಜಾತಿ ಜನಗಣತಿ ಅಲ್ಲ ಇದು ಶೈಕ್ಷಣಿಕ ಸಾಮಾಜಿಕ ಆರ್ಥಿಕ ಎಲ್ಲ ಜನರ ಒಂದು ಸಮಗ್ರ ಜನಗಣತಿ ವರದಿಯನ್ನು ಕೂಡಲೇ ಅದನ್ನು ಕೊಡಬೇಕು ಅಂತೇನೆ ಸಿದ್ದರಾಮಯ್ಯವ್ರಿಗೆ ಕೊಟ್ಟಿದ್ದರು ಅದ್ರ ಪ್ರಕಾರ ಜಯಪ್ರಕಾಶ್ ಅವರ ನೇತೃತ್ವದ ಸಮಿತಿ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ರಾಜ್ಯ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ವರ್ಗದ ಮಂತ್ರಿಗಳಿಗೆ ಅವರು ನಮ್ಮ ಜಿಲ್ಲೆಯವರು ಇದ್ದಾರೆ ಅವರಿಗೆ ಕೊಟ್ಟಿದ್ದಾರೆ ಈಗ ಫೆಬ್ರವರಿ ಅಂದರೆ ನೋಡಿ ಈಗ ಎಷ್ಟು ದಿವಸ ಆಯಿತು ಆಲ್ರೆಡಿ ಎಂಟು ತಿಂಗಳಾಯಿತು ಹೆಚ್ಚು ಕಡಿಮೆ ಇವತ್ತಿನವರೆಗೆ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಟ್ಟಿದೆಯೋ ಬಿಟ್ಟಿದೆಯೋ ಗೊತ್ತಾಗಲಿಲ್ಲ ಎಸ್ ವರದಿ ಕೊಟ್ಟಿದ್ದೇವೆ ಇಟ್ಕೊಂಡ್ರು ಮೊನ್ನೆ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದರು ನಾನಿಷ್ಟೇ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇನೆ ನೀವು ಬಿಡುಗಡೆ ಮಾಡಲೇಬೇಕಾದ ಯಾಕಂದ್ರೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರು ಅಂತ ಬದ್ಧತೆ ಇರುವಂಥ ರಾಜಕಾರಣಿ ನಾನು ನೋಡಿಲ್ಲ ಅಂತ ಹೇಳಿದ್ದೀನಿ ನಾನು ಎಟ್ ಪ್ರೆಸೆಂಟ್ ಸಿಚುವೇಶನ್ ನಾಳೆ ಬರ್ಬೋದು ಯಾರಾದರೂ ಎಟ್ ಪ್ರೆಸೆಂಟ್ ಸಿಚುವೇಶನ್ ನಿಮಗಿರುವಂಥ ಬದ್ಧತೆ ಇರುವಂಥ ರಾಜಕಾರಣಿ ಯಾರು ಇಲ್ಲ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥ ಸಾರಿ ಆರ್ಥಿಕವಾಗಿಲ್ಲ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಂಥ ವರ್ಗಕ್ಕೆ ಕಾನ್ಸ್ಟಿಟ್ಯೂಷನಲ್ಲಿ ನಿಮಗೆ ಮಾಡಬೇಕಾದ್ರೆ ಈ ಐವತ್ತು ಪರ್ಸೆಂಟನ್ನು ದಾಟಿ ಎಪ್ಪತ್ತೈದು ಪರ್ಸೆಂಟ್ವರೆಗೂ ರಿಸರ್ವೇಷನ್ನ ಕೊಡಬಹುದಾಗಿದೆ ಇಲ್ಲದ್ರೆ ಏನಾಗಿದೆ ಈಗ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ಸ್ ಇದೆ ಫಿಫ್ಟಿ ಪರ್ಸೆಂಟ್ನಾಗ ಎಲ್ಲರೂ ಇಡೀ ಕರ್ನಾಟಕದ ಜನ ಫಿಫ್ಟಿ ಪರ್ಸೆಂಟ್ನಾಗ ಇದ್ದಾರೆ ಓನ್ಲಿ ತ್ರೀ ಕಮ್ಯುನಿಟೀಸ್ ಬ್ರಾಹ್ಮಿನ್ ನಗರದ ಆ್ಯಂಡ್ ಮೈಸೂರು ಮೂವರು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಬರ್ತಾರೆ ಉಳಿತಿದವರು ಎಲ್ಲರೂ ಫಿಫ್ಟಿ ಪರ್ಸೆಂಟ್ನಾಗ ಇದ್ದಾರೆ ತ್ರೀ ಬಿ ಟು ಎ ತ್ರೀ ಸಿ ಅಂತ ಅದವಲ್ಲ ಇದನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿದರೆ ಇಪ್ಪತ್ತೈದು ಪರ್ಸೆಂಟು ಬೇರೆ ವರ್ಗದ ಸಾಮಾಜಿಕ ಶೈಕ್ಷಣಿಕವಾಗಿ ದುರ್ಗದ ವರ್ಗಕ್ಕೆ ಅನುಕೂಲ ಆಗ್ತದೆ ಎಪ್ಪತ್ತೈದು ಪರ್ಸೆಂಟ್ ರಿಸರ್ವೇಷನ್ ಮಾಡಲಿಕ್ಕೆ ಸಂವಿಧಾನದ ತಿದ್ದುಪಡಿ ಮಾಡಲಿಕ್ಕೆ ಇಲ್ಲಿಂದ ಅನುಕೂಲ ಆಗ್ತದೆ ಮತ್ತು ಒಳ ಮೀಸಲಾತಿ ಕೂಡ ಅಲ್ಲಿ ನಾಳೆ ಒಳ ಮೀಸಲಾತಿ ಎಸ್ ಸಿ ಎಲ್ಲಿರುವಂಥ ಉಪ ಪಂಗಡಗಳಿದಾವಲ್ಲ ಆ ಎಲ್ಲ ಪಂಗಡಗಳು ಇದರಲ್ಲಿ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಇದ್ದಾರೆ ಅದಕ್ಕೆ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಬೇರೆ ಸಮಾಜದ ಅಪ್ಪರ್ ಕಾಸ್ಟಲ್ಲಿ ಯಾರು ಯಾರೇ ಇರ್ಬೋದು ಅವ್ರಿಗೆಲ್ಲರಿಗೂ ಅನುಕೂಲ ಆಗುತ್ತೆ ಏನಾದರೂ ತಪ್ಪುಗಳಾಗಿದ್ರೆ ಸರಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ನೋಡ್ರಿ ಅಂತಲ್ಲಿ ಸರಿ ಮಾಡಿಲ್ಲ ಹೇಳಿ ಅದಕ್ಕೆ ಆ ದೃಷ್ಟಿಯಿಂದ ಇದನ್ನು ಮಾಡಿದರೆ ನಿಜವಾದಂಥ ಸಾಮಾಜಿಕ ನ್ಯಾಯ ಸಿಗ್ತದೆ ಅದಕ್ಕೆ ಮುಖ್ಯಮಂತ್ರಿಗಳು ತಡ ಮಾಡಿದನೇ ಮುಂದಿನ ವಾರದ ಕ್ಯಾಬಿನೆಟ್ನಲ್ಲಿ ಇದನ್ನಿಟ್ಟು ನವೆಂಬರ್ ಒಂದರಿಂದ ಜಾರಿಗೊಳಿಸುವಂಥ ಅನುಷ್ಠಾನಗೊಳಿಸುವಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಹೇಳಿ ಈಗಾಗಲೇ ಹೇಳಿದರೆ ನಿಮ್ಮ ಮುಖಾಂತರ ಮತ್ತೊಂದು ಸಲ ಹೇಳ್ತೇನೆ ಸಾಧ್ಯವಾದರೆ ಸಿಂಧೂರ್ನಲ್ಲಿ ಅನೌನ್ಸ್ ಮಾಡಲಿ ಅಂತ ಕೇಳ್ತೇನೆ ಥ್ಯಾಂಕ್ ಯು ನಮ್ಮ ಕೈಯ್ಯಲ್ಲಿ ನಾಟಿ ಸಿಕ್ಕಿದೆಯಾ ಯಾರ ಕೈಯಲ್ಲೂ ಸಿಕ್ಕಿಲ್ಲ ಅದು ಎಚ್ ಎಫ್ ಸಿ ಎಮ್ ಬಿಟ್ರೆ ನಾನೇನ್ ಹೇಳ್ತೇನೆ ಹಿಂದೆ ತೊಡಕುಗಳು ಇರಬಹುದು ಕೊಟ್ಟಿದ್ದಾರೆ ಆಲ್ರೆಡಿ ಕ್ಯಾಬಿನೆಟ್ ಕ್ಯಾಬಿನೆಟ್ನಾಗ ಇಡಬೇಕು ಓಪನ್ ಮಾಡಿಲ್ಲ ಇನ್ನು ಅದನ್ನ ಕ್ಯಾಬಿನೆಟ್ನಾಗ ಇಟ್ಟು ಓಪನ್ ಮಾಡಲಿ ಜಾರಿಗೊಳಿಸ್ಲಿ ಜಾರಿಗೊಳಿಸುವಾಗ ಎಸ್ ಇಂತಿಂತಹ ಉಪಜಾತಿಗಳು ನಮ್ಗೆ ಇದರಿಂದ ಅನನುಕೂಲ ಆಗಿದೆ ಅಥವಾ ನಮ್ಮ ಸಂಖ್ಯೆ ಇದರಲ್ಲಿ ಬರೀ ಉಪಜಾತಿ ಹೇಳ್ಕೊಂಡಿರ್ತಾರೆ ಲಿಂಗಾಯತ ತೊಂಬತ್ತೆಂಟು ಉಪಜಾತಿ ಇದಾವೆ ಒಕ್ಕಲಿಗರಿಗೆ ಉಪಜಾತಿ ಇದ್ದಾವೆ ಬ್ರಾಹ್ಮಣರಲ್ಲಿ ಉಪಜಾತಿ ಇದ್ದಾವೆ ಎಲ್ಲ ಜಾತಿನಲ್ಲೂ ಉಪಜಾತಿ ಇದ್ದಾವೆ ಅವ್ರು ಹೇಳ್ಕೊಬೋದಲ್ಲ ಅವ್ರನ್ನೆಲ್ಲ ಸೇರಿಸ್ಬಿಡ್ಬೋದು ಅದಕ್ಕೆ ಉದಾಹರಣೆಗೆ ಲಿಂಗಾಯತ ಉಪಜಾತಿ ಅವರು ಉಪಜಾತಿ ಹೆಸರು ಬರ್ಕೊಂಡಿದ್ರು ಅವ್ರನ್ನ ಆ ಜಾತಿಗೆ ಸೇರ್ಸು ಕೂಡ ಅನುಕೂಲ ಆಗ್ತದೆ ಹೀಗಾಗಿ ಯಾರೂ ಆತಂಕ ಪಡುವಂಥ ಅವಶ್ಯ ಇದು ಇಲ್ಲ ಅಂತ ನಾನು ಹೇಳ್ತೇನೆ ಅದಕ್ಕೆ ಅದನ್ನ ಜಾರಿಗೊಳಿಸಿದಾಗ ಇದು ಸಮಸ್ಯೆ ಅಡಚಣೆಗಳು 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 ಹೊರಗೆ ಬಂದ್ರೆ ಗೊತ್ತಾಗುತ್ತೆ ಅವ್ರು ಸರಿ ಮಾಡ್ಬೋದು ಅಂತ ನಾನು ನೋಡಿ ಇದನ್ನು ಮಾಡೋದರಿಂದ ನಮ್ಮ ಅಧಿಕಾರ ಹೋಗುತ್ತೆ ಅಧಿಕಾರ ಬರುತ್ತೆ ಅನ್ನೋದಲ್ಲ ಅಂದರೆ ಆಗ ನಾವು ನಾವಿರೋದು ವೇರ್ ಇನ್ ಎ ವೆಲ್ಫೇರ್ ಸ್ಟೇಟ್ ಅಂದರೆ ಸಮಾಜಕ್ಕೆ ಒಳ್ಳೇದಾದ ಕೆಲಸ ಮಾಡ್ಬೋದು ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ ಅನನುಕೂಲ ಆಗುತ್ತಲ್ಲ ಕಾಂಗ್ರೆಸ್ ಪಾರ್ಟಿ ಏನು ಹೇಳಿದೆ ತನ್ನ ಪ್ರ